ಈ ಶಲ್ಯ ಹಾಕೊಂಡ ಮೇಲೆ ಸತ್ಯ, ಧರ್ಮ, ನ್ಯಾಯ ಉಳಿಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದರೆ ನಮ್ಮ ರೈತರ ಮಗ ನಮ್ಮ ಗಿಲ್ಲಿ, ಕರ್ನಾಟಕದ ಮಣ್ಣಿನ ಮಗ. ಹಾಗಾಗಿ ಗಿಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ. ಕನ್ನಡ ಕನ್ನಡ, ಬನ್ನಿ ನಮ್ಮ ಸಂಗಡ. ಕನ್ನಡ ಕನ್ನಡ, ಬನ್ನಿ ನಮ್ಮ ಸಂಗಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ. ಕನ್ನಡ ಕನ್ನಡ, ರೈತನ ಮಗ ಗಿಲ್ಲಿಗೆ, ರೈತರ ಮಗ ಗಿಲ್ಲಿಗೆ. ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು,
ವೇದಿಕೆಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ. ಗೆಲ್ಲಲಿ ಗೆಲ್ಲಲಿ, ಗೆಲ್ಲಲಿ ಗೆಲ್ಲಲಿ, ಗೆಲ್ಲಲಿ ಗೆಲ್ಲಲಿ, ಗೆಲ್ಲಲಿ ಗೆಲ್ಲಲಿ, ಗೆಲ್ಲಲಿ ಗೆಲ್ಲಲಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ.
ಆತ್ಮೀಯ ಕರವೇ ಕುಟುಂಬದ ಎಲ್ಲ ನನ್ನ ಪ್ರೀತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಎಲ್ಲ ಸದಸ್ಯರುಗಳೇ, ಏನಿವತ್ತಿನ ದಿನ ನಾವು ಮಳವಳ್ಳಿ ತಾಲೂಕು ಮಂಡ್ಯ ಡಿಸ್ಟಿಕ್ ದಡಕ್ಪುರದ ಹತ್ರ ಬಂದು ಓಟ್ ಹಾಕೋ ಮುಖಾಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಏನು ಒಂದಷ್ಟು ಜನ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇನ್ನೊಂದು ಯಾರೋ ಒಬ್ಬರಿಗೆ ಸಪೋರ್ಟ್ ಇರುತ್ತೆ ಅಂದರೆ, ದಯವಿಟ್ಟು ನಾವು ಈ ಶಲ್ಯ ಹಾಕೊಂಡ ಮೇಲೆ ಸತ್ಯ, ಧರ್ಮ, ನ್ಯಾಯ ಉಳಿಬೇಕು ಅನ್ನೋದಾದರೆ ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದರೆ ನಮ್ಮ ರೈತರ ಮಗ ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಮಗ, ಕರ್ನಾಟಕದ ಮಣ್ಣಿನ ಮಗ. ಹಾಗಾಗಿ ಗಿಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ. ತದನಂತರ ಎಲ್ಲೋ ಫಾರಿನ್ ಏನೋ ಮೇಕಪ್ ತಗೊಂಡು ಹಾಕ್ಕೊಂಡು ನಾಟಕ ಮಾಡೋರು ಗೆಲ್ಲಬಾರ್ದು. ನಮ್ಮ ಮಣ್ಣು ಸತ್ಯ, ಧರ್ಮ, ನ್ಯಾಯಯುತ. ನಾನು ಇರೋದೇ ಹಿಂಗೆ, ಬಿಗ್ ಬಾಸಲ್ಲಿ ನಾನು ಇರೋದೇ ಹಿಂಗೆ ಅಂತ ಏನೊಂದು ಶೋನಲ್ಲಿ ಆತನು ಸ್ಟಾರ್ಟಿಂಗಿಂದ ಇದುವರೆಗೂ ಭಾಳ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ ಗೆಲ್ಲೋದು ಶತಸಿದ್ಧ. ನಮ್ಮ ಗಿಲ್ಲಿ ಗೆಲ್ಲಬೇಕು. ತದನಂತರ ಏನು ಇದು ನಾವು ಎಲ್ಲೋ ಒಂದು ಕಡೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ಯಾರಿಗೋ ಸಪೋರ್ಟು ಅಂತ ಹೇಳುತ್ತೆ. ನಾವು ಸ್ಟಾರ್ಟಿಂಗಿಂದ ಇದುವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಏನು ಓಟ್ ಹಾಕೋ ಮುಖಾಂತರ ನಾವು ಗಿಲ್ಲಿ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟಿ ನಿಂತಿದ್ದೇವೆ. ಯಾಕೆ ಅಂತಂದರೆ ಈ ಮಣ್ಣಿನ ಮಗ ಸತ್ಯ ಧರ್ಮ ನ್ಯಾಯಕ್ಕಾಗಿ ಏನು ಅಧರ್ಮ ಗೆಲ್ಲಬಾರ್ದು, ನ್ಯಾಯ ಗೆಲ್ಲಬೇಕು ಅನ್ನೋದಾದರೆ ಗಿಲ್ಲಿ ಗೆಲ್ಲಿ ಅಂತೇಳಿ ನಾನು ಬಯಸ್ತೇನೆ. ಮತ್ತೆ ಏನು ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಅವ್ರು ಹಾಗೆ ಹೀಗೆ ಒಂದು ಮೇರು ನಟರ ಬಗ್ಗೆ ಯಾರು ಏನು ಮಾತಾಡಬಾರ್ದು. ಯಾಕೆ ಅಂತಂದರೆ ಆ ನಟಂದೇ ಆದ ಒಂದು ವಾಕ್ಚಾತುರ್ಯ ಇರುತ್ತೆ. ಹಾಗಾಗಿ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ಗಿಲ್ಲಿಗಿದೆ. ಹಂಗಾಗಿ ಗಿಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದಷ್ಟು ಮನೆಗಳಿಗೆ ಯಾರೋ ಹೋದರೆ ಅದನ್ನು ಬೇರೆ ರೀತಿ ಮಾಡೋದು ಅದು ಸಮಂಜಸ ಅಲ್ಲ. ನಮ್ಮ ಗಿಲ್ಲಿ, ನಮ್ಮ ಏನು ಇವತ್ತು ಗಿಲ್ಲಿ ಗೆದ್ದು ಬರಲಿ ಅಂತೇಳಿ ಆನೇಕಲ್ಲಿಂದ ಏನು ಇಲ್ಲಿ ಯಾವೂರ್ದು ದಡಕ್ಪುರ ಗಂಟ ಚಲೋ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಬಂದು ಏನಿವತ್ತು ಏನು ಸಂಕ್ರಾಂತಿ ಶುಭಾಶಯಗಳು ಹೇಳೋ ಮುಖಾಂತರ ಅವ್ರಿಗೆ ಸಿಹಿ ತಿನ್ಸೋ ಮುಖಾಂತರ ಏನು ಇಡೀ ಊರಿನ ಜನತೆಯ ಆಶೀರ್ವಾದ ಗಿಲ್ಲಿ ಮೇಲೆ ಇರಲಿ ಅಂತೇಳಿ ಬಯಸ್ತಾ ಇಡೀ ಕರ್ನಾಟಕ ಜನತೆ ಗಿಲ್ಲಿ ಗೆದ್ದು ಬಾ. ಏನು ಹೊಸ ವರ್ಷ ಏನು ಒಂದು ಯುಗಾಂತಿ ಆಗಿದೆ. ಹಾಗಾಗಿ ನಮ್ಮ ರೈತನ ಮಗ 26ನೇ ಒಂದು ವಸಂತಕ್ಕೆ ಕಾಲಿರೋ ಸಂದರ್ಭದಲ್ಲಿ ಏನಿವತ್ತು ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಬಡ ಕುಟುಂಬದ ಒಂದು ರೈತನ ಮಗ ಗೆದ್ದು ಬರಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಆಶಯ.